ಅದೇ ರೀತಿ ನಮ್ಮ ಈ ಒಂದು ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಚಿಕ್ಕಣ್ಣೇಗೌಡರು ಸಹ ಆಗಮಿಸಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಮೈಸೂರು ತಾಲೂಕು ನಮ್ಮ ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದಂಥ ದೂರ ಲೋಕೇಶ್ ಸರ್ ಬಂದಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಷ್ಟೇ ಹೇಳಿ ನಮ್ಮ ಈ ನನ್ನ ಬಗ್ಗೆ, ನಾನು ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ, ಮರಳಿನಕೊಪ್ಪಲು ಗ್ರಾಮ ನಮ್ಮದು, ಬನ್ನಿಕುಪ್ಪೆ ಗ್ರಾಮ ಪಂಚಾಯತಿ ಸದಸ್ಯರು ನಾನು. ಹಾಗೂ ಈ ಒಂದು ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಜಿಲ್ಲಾ ಖಜಾಂಚಿ MC Chandrashekhar, Mysuru ಜಿಲ್ಲಾ ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಜಿಲ್ಲಾ ಖಜಾಂಚಿ. ಹಾಗೂ ಈ ಸಂದರ್ಭದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿ ನಮ್ಮ ಪತ್ರಿಕಾಗೋಷ್ಠಿ ನಡೆಸಿಕೊಡುವಂಥ ನಮ್ಮ ಜಿಲ್ಲಾ ರಾಜ್ಯ ಸಹ ಕಾರ್ಯದರ್ಶಿಯಾದಂಥ HR Naveen Kumar ಅವರು ಸಹ ಈ ಸಂದರ್ಭದಲ್ಲಿ ಈ ಸಭೆಯ ಈಗ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಾಲ್ಕು ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ.
ಆತ್ಮೀಯ ಪತ್ರಿಕಾ ಮಾಧ್ಯಮದ ಬಂಧುಗಳೇ, ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆಯ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಗ್ತಾ ಇದೆ. ಮುಖ್ಯವಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತಿನ ಪತ್ರಿಕೆಯಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಸುದ್ದಿ ವರದಿಯಾಗಿದೆ. ಕಳೆದ 3 ವರ್ಷದ ಹಿಂದೆ ದೆಹಲಿಯ ಗಡಿಭಾಗಗಳಲ್ಲಿ ಸುಮಾರು 1 ವರ್ಷಕ್ಕೂ ಹೆಚ್ಚು ದಿನಗಳ ಕಾಲ ರೈತರು, ಲಕ್ಷಾಂತರ ಜನ ರೈತರು ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದಂತಹ ಅತ್ಯಂತ ಕರಾಳ ಕೃಷಿ ಕಾಯ್ದೆಗಳನ್ನ ಏನು ವಾಪಸ್ ಮಾಡಿಸೋದಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಹೋರಾಟವನ್ನು ನಡೆಸಿದ್ರು. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದಂಥ ರಾಜ್ಯದ ಕಾಂಗ್ರೆಸ್ ಆ ರೀತಿಯಾಗಿರ್ತಕ್ಕಂಥ ಎಲ್ಲ ಕೃಷಿ ಕಾಯ್ದೆಗಳನ್ನ ನಾನು ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಜಾರಿಗೆ ತರೋದಿಲ್ಲ, ಅವುಗಳನ್ನು ವಾಪಸ್ ಮಾಡ್ತೀನಿ ಅಂತೇಳಿ ಚುನಾವಣೆಗಳಲ್ಲಿ ಭರವಸೆ ಕೊಟ್ಟು, ಈಗ ಹೊಸದಾಗಿ ಕರ್ನಾಟಕ ಕೃಷಿ ಬೆಲೆ ಆಯೋಗದ ಮೂಲಕ ಕೇಂದ್ರದ ಈ 3 ಕೃಷಿ ಕಾಯ್ದೆಗಳ ಮಾರ್ಗಸೂಚಿಯ ಆಧಾರದ ಮೇಲೆ ಕರ್ನಾಟಕದಲ್ಲಿ ಹೊಸ ಕಾಯ್ದೆಗಳನ್ನ ಜಾರಿಗೆ ತರಬೇಕು, ಮಾರ್ಪಾಡು ಮಾಡಬೇಕು ಅಂತಕ್ಕಂಥ ಹೊರಟಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ಸು ಕೂಡ ಬಿಜೆಪಿಯ ದಾರಿಯಲ್ಲೇ ಹೆಜ್ಜೆಯನ್ನು ಹಾಕ್ತಾ ಇದೆ. ಇಂತಹ ರೈತ ವಿರೋಧಿ ನಿಲುವನ್ನ ಕಾಂಗ್ರೆಸ್ ಸರ್ಕಾರ ಕೂಡಲೇ ಕೈ ಬಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮೊದಲಿಗೆ ನಾನು ಆಗ್ರಹ ಮಾಡೋದಕ್ಕೆ ಬಯಸ್ತೇನೆ. ಇನ್ನು ಎರಡನೇದು, ಇತ್ತೀಚೆಗೆ ಕೇಂದ್ರ ಸರ್ಕಾರ ಮಂಡಿಸಿದಂತಹ ಬಡ್ಜೆಟ್ ಏನಿದೆ, ಈ ಬಡ್ಜೆಟ್ ಅಲ್ಲಿ ಕೃಷಿ ಕ್ಷೇತ್ರಕ್ಕೆ ಈ ಹಿಂದಿನ ಬಡ್ಜೆಟ್ ಅಲ್ಲಿ ಕೊಟ್ಟಂತ ಅನುದಾನಕ್ಕೆ ನಾವು ಹೋಲಿಸಿದ್ರೆ ಅನುದಾನ ವಿಪರೀತ ಕಡಿಮೆ ಆಗಿದೆ. ಕೃಷಿ ಕ್ಷೇತ್ರದಲ್ಲಿ ಕೆಲವು ಕ್ಷೇತ್ರಗಳಲ್ಲಿ, ಉದಾಹರಣೆ ರಸಗೊಬ್ಬರಕ್ಕೆ ಕೊಡ್ತಾ ಇದ್ದಂಥ ಸಬ್ಸಿಡಿಯನ್ನ ಅವರು ಕಡಿತಗೊಳಿಸಿದ್ದಾರೆ ಮತ್ತು ಗ್ರಾಮೀಣಾಭಿವೃದ್ಧಿ, ಅದರಲ್ಲೂ ಗ್ರಾಮೀಣ ರಸ್ತೆಗಳಿಗೆ ಕೊಡ್ತಾ ಇದ್ದಂಥ ಅಭಿವೃದ್ಧಿಯನ್ನ ಕಡಿತಗೊಳಿಸಿದ್ದಾರೆ. ಇಡೀ ಈ ಬಜೆಟ್ ಒಂದು ರೀತಿ ಕಾರ್ಪೊರೇಟ್ ಕಂಪನಿಗಳಿಗೆ ಪೂರಕವಾಗಿರ್ತಕ್ಕಂಥ ಬಜೆಟ್ ಆಗಿ ನಿರ್ಮಾಣ ಆಗಿದೆ. ಈ ಬಜೆಟ್ ಅನ್ನು ಕೂಡ ಪರಿಶೀಲನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇನ್ನು ಮುಖ್ಯವಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕೃಷಿ ಕೂಲಿಕಾರ ಸಂಘ ಎರಡು ಪ್ರಮುಖ ಬೇಡಿಕೆಗಳನ್ನ ಇಟ್ಟುಕೊಂಡು ಫೆಬ್ರವರಿ 10ನೇ ತಾರೀಕು ಬೆಂಗಳೂರಿನಲ್ಲಿ ಅನಿರ್ದಿಷ್ಟಾವಧಿ ರೈತ ಮತ್ತು ಕೂಲಿಕಾರರ ಹೋರಾಟವನ್ನು ನಡೆಸೋದಕ್ಕೆ ಅಂತ ತೀರ್ಮಾನ ಮಾಡಿದೆ. ಕರ್ನಾಟಕ ರಾಜ್ಯದಲ್ಲಿ ಭೂಮಿಯ ಪ್ರಶ್ನೆ ಅಂತಕ್ಕಂಥದ್ದು ಸ್ವಾತಂತ್ರ್ಯ ಚಳುವಳಿಯಿಂದನೂ ಕೂಡ ಎದ್ದು ಬಂದಿರತಕ್ಕಂಥ ಪ್ರಶ್ನೆ. ಇವತ್ತು ಲಕ್ಷಾಂತರ ಜನ, ಸುಮಾರು ಈಗಿರ್ತಕ್ಕಂಥ ಅಂಕಿಅಂಶದ ಪ್ರಕಾರ 12 ಲಕ್ಷ ಜನ ಬಗರ್ಹುಕುಂ ಸಾಗುವಳಿದಾರರು ಕರ್ನಾಟಕದಲ್ಲಿ ಫಾರಂ ನಂಬರ್ 57 ಅರ್ಜಿಯನ್ನು ಹಾಕೊಂಡು ನಮಗೆ ಸರ್ಕಾರಿ ಭೂಮಿಯನ್ನು ಮಂಜೂರು ಮಾಡಿ ಅಂತೇಳಿ ಕಾಯ್ತಾ ಕೂತಿದ್ದಾರೆ. ಆದ್ರೆ ಇವತ್ತು ರಾಜ್ಯದ ಸರ್ಕಾರ ಮತ್ತು ಕಂದಾಯ ಸಚಿವರು ಇಡೀ ಬಗರ್ಹುಕುಂ ಸಾಗುವಳಿಯನ್ನು ಸಂಪೂರ್ಣವಾಗಿ ನಾವು ಮುಕ್ತ ಮಾಡ್ಬಿಡ್ತೀವಿ ಅಂತೇಳಿ ತೀರ್ಮಾನ ಮಾಡಿ ಯಾವೆಲ್ಲ ಅಧಿಕಾರವನ್ನ ಇವತ್ತು AC, ತಹಸೀಲ್ದಾರರು ಮತ್ತು ಬಗರ್ಹುಕುಂ ಸಕ್ರಮೀಕರಣ ಕಮಿಟಿಗೆ ಕೊಟ್ಟಿದ್ರು, ಆ ಎಲ್ಲ ಅಧಿಕಾರವನ್ನ ಕೇವಲ ಕೆಲವು ಅಧಿಕಾರಿಗಳಿಗೆ ಮಾತ್ರ ಕೊಟ್ಟು ಅಧಿಕಾರಿಗಳ ಲೆವೆಲಲ್ಲೇ ಬಗರ್ಹುಕುಂ ಸಕ್ರಮೀಕರಣ, ಅದರಲ್ಲಿ ಶಾಸಕರ ನೇತೃತ್ವದಲ್ಲಿ ಬಗರ್ಹುಕುಂ ಸಕ್ರಮೀಕರಣ ನೇಮಕ ಆಗ್ತಾ ಇತ್ತು. ಅದೇ ಶಾಸಕರ ನೇತೃತ್ವದಲ್ಲಿ ಸ್ಕ್ರೂಟ್ನಿ ಆಗೋದ್ರ ಬದಲಾಗಿ ತಹಸೀಲ್ದಾರರು ಮತ್ತು VAಗಳ ಹಂತದಲ್ಲೇ ಅರ್ಜಿಗಳನ್ನ ಸ್ಕ್ರೂಟ್ನಿ ಮಾಡಿ ಇವತ್ತು ಬಹುತೇಕ ಅರ್ಜಿಗಳನ್ನ ರಿಜೆಕ್ಟ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ಬಡ ರೈತರಿಗೆ, ದಲಿತರಿಗೆ ಮತ್ತು ಕೂಲಿಕಾರರಿಗೆ ಅತ್ಯಂತ ದೊಡ್ಡ ಅನ್ಯಾಯ ಆಗ್ತಾ ಇದೆ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಸೇಮ್ ಟೈಮ್ ಇದೇ ಸಂದರ್ಭದಲ್ಲಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಹೆಸರಿನಲ್ಲಿ, ಅದು ಕೈಗಾರಿಕೆಗಳ ಅಭಿವೃದ್ಧಿ ಇರಲಿ ಅಥವಾ ಕಾರಿಡಾರ್ಗಳ ಅಭಿವೃದ್ಧಿ ಇರಲಿ ಅಥವಾ ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಇರಲಿ, KIADBಯ ಮೂಲಕ ಮತ್ತು ಬೇರೆ ಬೇರೆ ಸಂಸ್ಥೆಗಳ ಮೂಲಕ ರೈತರ ಕೃಷಿಯೋಗ್ಯ ಭೂಮಿಯನ್ನ ಇವತ್ತು ಅಕ್ವಿಸೇಷನ್ ಮಾಡೋದ್ರ ಮೂಲಕ, ಭೂಮಿಯನ್ನ ಕಿತ್ಕೊಳ್ಳೋದ್ರ ಮೂಲಕ ಅವರು ಅಭಿವೃದ್ಧಿಯನ್ನು ಮಾಡಕ್ಕೆ ಅಂತೇಳಿ ಹೊರಟಿದ್ದಾರೆ. ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕೃಷಿ ಕೂಲಿಕಾರ ಸಂಘ ಅಭಿವೃದ್ಧಿಗೆ ವಿರೋಧಿಗಳಲ್ಲ. ಆದ್ರೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಏನಂತಂದ್ರೆ, ಕೃಷಿಯೋಗ್ಯ ಭೂಮಿಯನ್ನ ಈ ರೀತಿಯ ಅಭಿವೃದ್ಧಿಗೆ ಅಂತೇಳಿ ನೀವು ರೈತರಿಂದ ತಗೊಳ್ಬೇಡಿ. ಬದಲಾಗಿ ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಎಕರೆ ಬಂಜರು ಭೂಮಿ ಇದೆ, ಆ ಬಂಜರು ಭೂಮಿಯಲ್ಲಿ ನೀವು ಈ ರೀತಿಯ ಕೈಗಾರಿಕೆಗಳನ್ನ ಅಥವಾ ಬೇರೆ ಅಭಿವೃದ್ಧಿ ಚಟುವಟಿಕೆಗಳನ್ನ ನಡೆಸೋದಕ್ಕೆ ಬೇಕಾಗಿರ್ತಕ್ಕಂಥ ಭೂಮಿಯನ್ನ ನೀವು ಬಳಕೆ ಮಾಡಬೇಕು ಹೊರತು ಕೃಷಿಯೋಗ್ಯ ಭೂಮಿಯನ್ನ ಬಳಕೆ ಮಾಡಬಾರದು ಅಂತೇಳಿ ನಾವು ಹೇಳ್ತಾ ಇದೀವಿ. ಈ ರೀತಿಯ ಈ ಎಲ್ಲ ಪ್ರಶ್ನೆಗಳ ಆಧಾರದ ಮೇಲೆ ಏನೀಗ ಜಾಗತಿಕ ಹೂಡಿಕೆ ಬಂಡವಾಳದಾರರ ಸಮಾವೇಶವನ್ನು ಮಾಡ್ತೀವಿ ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರ ಈಗ ತೀರ್ಮಾನ ಮಾಡಿದೆ. ನಾಳೆಯಿಂದ ಅದು ಬೆಂಗಳೂರಿನಲ್ಲಿ ಪ್ರಾರಂಭ ಆಗುತ್ತೆ.
ಪ್ರತಿ ಸಾರಿ ಬಂಡವಾಳದಾರರ ಹೂಡಿಕೆದಾರರ ಸಮಾವೇಶವನ್ನ ಮಾಡೋದ್ರ ಮೂಲಕ ಅವರು ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಉದ್ಯೋಗ ಸೃಷ್ಟಿ ಆಗಲ್ಲ. ಬದಲಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಲಕ್ಷಾಂತರ ಎಕರೆ ಭೂಮಿಯನ್ನ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ರೈತರಿಂದ ಕಿತ್ತು ಕೊಡ್ತಾರೆ. ಇವತ್ತು ಎಷ್ಟೋ ಯೋಜನೆಗಳಿಗೆ ರೈತರಿಂದ ಅಕ್ವೈರ್ ಮಾಡಿಕೊಂಡು ಕೊಟ್ಟಿರ್ತಕ್ಕಂಥ ಭೂಮಿ ಆ ಯೋಜನೆಗಳಿಗೆ ಇವತ್ತು ಬಳಕೆ ಆಗಿಲ್ಲ. 10 ವರ್ಷ, 15 ವರ್ಷ, 20 ವರ್ಷಗಳಿಂದ ಭೂಮಿ ಹಂಗೇನೆ ಅವ್ರ ಕೈಲಿದೆ. ಅವ್ರು ಅದನ್ನ ರಿಯಲ್ ಎಸ್ಟೇಟ್ಗೆ ಬಳಸ್ತಾ ಇದ್ದಾರೆ. ಯಾವ ಉದ್ದೇಶಕ್ಕೋಸ್ಕರ ಯಾವ ಮಾಲೀಕ ಭೂಮಿಯನ್ನ ಪಡೆದಿದ್ದ ಅವನು ಆ ಕೆಲಸವನ್ನ ಮಾಡೋದ್ರ ಬದಲಾಗಿ ಬೇರೆಯವರಿಗೆ ಇನ್ನೊಬ್ಬರಿಗೆ ಸಬ್ಲೀಸ್ ಕೊಡ್ತಕ್ಕಂಥ ಒಂದು ಕೆಲಸ ನಡೀತಾ ಇದೆ. ಇಂತಹ ಅತ್ಯಂತ ರೈತ ವಿರೋಧಿ ಮತ್ತು ಕೂಲಿಕಾರ ವಿರೋಧಿಯಾಗಿರ್ತಕ್ಕಂಥ ನೀತಿಗಳನ್ನ ಹಿಮ್ಮೆಟ್ಟಿಸಬೇಕು. ಪ್ರತಿಯೊಬ್ಬ ಬಗರ್ಹುಕುಂ ಸಾಗುವಳಿದಾರರಿಗೂ ಹಕ್ಕುಪತ್ರ ಸಿಗಬೇಕು ಮತ್ತು ಸಂಪೂರ್ಣವಾಗಿ ಆ ಎಲ್ಲ ಭೂಮಿಯನ್ನ ದುರಸ್ತು ಮಾಡಿ, ಪೋಡಿ ಮಾಡಿ ಅವರ ಹೆಸರಿಗೆ ಆ ಖಾತೆಯನ್ನ ಮಾಡ್ಕೊಡಕ್ ಸಾಧ್ಯ ಆಗ್ಬೇಕು ಅಂತಕ್ಕಂಥ ಬೇಡಿಕೆಗಳನ್ನು ಇಟ್ಕೊಂಡು, ಜೊತೆಗೆ ಮನೆ ನಿವೇಶನದ ಪ್ರಶ್ನೆಯನ್ನು ಇಟ್ಕೊಂಡು ಇದೇ ಫೆಬ್ರವರಿ 10ನೇ ತಾರೀಕಿಂದ ಬೆಂಗಳೂರಿನ ವಿಧಾನಸೌಧದ ಚಲೋವನ್ನ ಮಾಡೋದ್ರ ಮೂಲಕ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಅನಿರ್ದಿಷ್ಟಾವಧಿ ಹೋರಾಟವನ್ನು ನಡೆಸಬೇಕು ಅಂತೇಳಿ ಈ ಎರಡೂ ಸಂಘಟನೆಗಳು ತೀರ್ಮಾನ ಮಾಡಿದಾವೆ. ಹಾಗಾಗಿ ನಾವು ಹಾಸನ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ರೈತ ಮತ್ತು ಕೂಲಿಕಾರ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಇದು ಅತ್ಯಂತ ನಿರ್ಣಾಯಕವಾಗಿರ್ತಕ್ಕಂಥ ಹೋರಾಟ. ಈ ಸಂದರ್ಭದಲ್ಲಿ ಈ